ಯಾವ್ದು bolero?
ಹಾಂ, Bolero maxitruck sir, power steering.
Maxi truck, ಬರೀ ಮ್ಯಾಕ್ಸಿ ಟ್ರಕ್ಕಾ ಮ್ಯಾಕ್ಸಿ ಪ್ಲಸ್ ಅಂತ ಏನೋ ಬರ್ತಾವಲ್ಲ?
ಎಲ್ಲ ಅಲ್ಲೇ ಐತಲ್ಲ ನೋಡಿ ಸರ್.
ಓಕೆ, ಯಾವ್ದು ಮಾಡಲು?
bolero ಮಾಡಲಿ 2022.
22.
ಹಾಂ.
ಓಕೆ, ಓನರ್ ಸಿಂಗಲಾ?
ಹಾಂ, singleowner sir.
Okay, ಎಷ್ಟು ಹೊಡಿ ಸರ್ ಗಾಡಿ?
ಗಾಡಿ ಅದು ಹಾಕಿದ್ದೀನಲ್ಲ ಸರ್, 45,684 ಕಿಲೋಮೀಟ್ರ್ ಓಡಿದೆ.
ಓಕೆ, ಎಲ್ಲ ಶೋರೂಮ್ ಸರ್ವಿಸಾ?
ಎಲ್ಲ ಶೋರೂಮ್ಸ್.
ಓಕೆ.
ಒಂದೇ ನಾವು ಕಲ್ಲು ಮಣ್ಣು ಅಂತ ಹಾಕೇ ಇಲ್ಲ ಸರ್ ಗಾಡಿಗೆ. ಬರೇ ಒಂದು 300 kg 400 kg pant shirt ಬಟ್ಟೆ ಅಷ್ಟೇ ಹಾಕಿರೋದು.
ಹಾಂ ಹಾಂ
ಹಾಂ, ಗಾಡಿಗೆ ತೂಕ ಅಂತ ಲೋಡ್ ಅಂತ ಬಾಡಿಗೆ ಅಂತ ಹೊಡೆದೇ ಇಲ್ಲ. ಓನ್ಲಿ ಓನ್ ಯೂಸ್.
ಹಾಂ.
ಹಾಂ, ಮನೆಗೆ ಯೂಸ್ ಮಾಡ್ಕೊಂಡಿರೋದು ಸರ್.
ಓಕೆ.
ಹಾಂ, ನಾವು ಇದು ಅನಾಥಾಶ್ರಮಕ್ಕೆ ಇದು ಮಾಡ್ತೀವಿ, ಅದ್ರ ಕೆಲಸ ಮಾಡ್ತಿದ್ದೋ.
ಹ್ಞೂ ಹ್ಞೂ.
ಈಗ ಅದು ಬಿಟ್ಬಿಟ್ಟು ಸರ್, ಈಗ ಮನೇಲೇ ಐತೆ ಸುಮ್ಮನೆ ಗಾಡಿ.
ಓಕೆ.
ಹಾಂ, ಎಲ್ಲ ಈಗ ಮೊನ್ನೆ ತಾನೇ ಆಯಿಲ್ ಸರ್ವಿಸ್ ಎಲ್ಲ ಮಾಡಿಸಿದ್ದೀನಿ. ಇನ್ನೂ 10,000 ಕಿಲೋಮೀಟ್ರ್ ಓಡಿದ್ಮೇಲೆ ಚೇಂಜ್ ಮಾಡಿಸಿ ಅಂತ ಹೇಳಿದ್ದಾರೆ.
ಹ್ಞೂ.
ಹಾಂ, ಎಲ್ಲ ಸಿಸ್ಟಮು ಸ್ಪ್ಯಾನು ಎಲ್ಲ ಇದೆ ಗಾಡೀಲಿ.
ಓಕೆ, ಹಾಂ ಹಾಂ.
ಹಾಂ ಹಾಂ, ಮುಂದೆ ಬಂಪರೇ 15,000 ರೂಪಾಯಿ ಅದು ಕಬ್ಬಿಣದ ಬಂಪರು ರೆಡಿ, ನಾವು ರೆಡಿ ಮಾಡಿಸಿದ್ದು.
ಹ್ಞೂ
ಹಾಂ, ಇದು ಬರುತ್ತೆ ನೋಡಿ, ಸ್ಟೀಲ್ದು ಬರುತ್ತಲ್ಲ ಲೋಕಲ್ಲು, ಅದು 4,500 5,000ದ್ದು, ಅದು ಹಾಕ್ಸಿಲ್ಲ ನಾವು.
ಹ್ಞೂ ಹ್ಞೂ.
ಹಾಂ, ಆ ಥರ ಸರ್ ಕಂಡೀಷನ್. ಸೊ ಕಾರ್ ಬಿಟ್ಟಂಗೆ ಸರ್, ಕಾರಲ್ಲಿ ಏನು ಸಿಸ್ಟಮ್ ಐತೆ ಅದೇ ಥರನೇ ಕಾರ್ ಥರನೇ ಗಾಡಿ ಇಟ್ಟಿರೋದು ನಾನು.
ಹ್ಞೂ ಹ್ಞೂ.
ಹಾಂ.
ಓಕೆ, ಈಗ ಗಾಡಿದು FC insurance sir?
Insurance lapse ಆಗಿದೆ ಸರ್.
ಹಾಂ, FC running ಐತಾ?
ಹಾಂ, ಅವರೇ ತೊಗೊಳ್ಳೋರೆ ಕಟ್ಕೋಬೇಕು ಸರ್, FC running ಇದೆ.
ಓಕೆ, ಬಾಡಿ ಅದು ಫುಲ್ ಇದೆಯಾ ಏನು ಆಫ್ ಏನಾದರೂ ಇದೆಯಾ?
ಬಿಚ್ಬೋದು ಸರ್, ಫುಲ್ ಬಾಡಿ ಬಿಚ್ಬೋದು ಅರ್ಧ.
ಹಾಂ ಹಾಂ.
ಹಾಂ, 4 ಬೋಲ್ಟ್ ಇದೆ, ಬಿಚ್ಚಿದ್ರೆ ಮುಗೀತು ಆ ಥರ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಹಾಂ, ಟೈರ್ ಇದೆ ಸರ್, ಒಂದು 70% ಇದೆ ಸರ್.
ಓಕೆ, ಸ್ಟೆಪ್ನಿ ಏನು ಯೂಸ್ ಮಾಡಿದಾರಾ?
ಹಾಂ, ಇಲ್ಲ, ಸ್ಟೆಪ್ನಿ ಒಂದು 50% ಇದೆ ಸರ್.
ಓಕೆ, ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತಾ?
ಎಲ್ಲ ಒಂಚೂರು ಮಾತಾಡೋಂಗಿಲ್ಲ ಸರ್. ಅದೇ ಹಿಂದೆ ಒಂಚೂರು ಅದು ಒಂದು ಸ್ವಲ್ಪ ಡೆಂಟ್ ಇದೆ ನೋಡಿ, ಅದು ಒಂದು ಇದು ಒಂದು ಇದಕ್ಕೆ ಹೋಗಿ ಕಲ್ಲಿಗೆ ಇದು ನಮ್ಮ ಮಗ ತೊಗೊಂಡೋಗಿ ರಿವರ್ಸ್ ತೊಗೊಂಡೋಗ್ಬೇಕಾದ್ರೆ ಅದು ಇದು ಟಚ್ ಮಾಡಿಬಿಟ್ಟಿದ್ದು.
ಹ್ಞೂ ಹ್ಞೂ.
ಹಾಂ, ಅಷ್ಟೇ. ಸೆನ್ಸರ್ ಇದೆ ಸರ್ ಗಾಡಿ.
ಓಕೆ, ಗಾಡಿ ಈಗ ಲೋನ್ ಏನಾದರೂ ಇದೆಯಾ?
ಹಾಂ, ಲೋನ್ ಇನ್ನು 9 ಕಂತಿದೆ ಸರ್.
ಹಾಂ, ಏನು ಕ್ಲಿಯರ್ ಮಾಡಿಕೊಡ್ತೀರಾ ಹೆಂಗದು?
ಇಲ್ಲ, ಅವರು ಕ್ಲಿಯರ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು, ಇಲ್ಲ loancontinue ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು ಸರ್.
ಓಕೆ, ಎಷ್ಟು ಒಂದು ಕಂತು ಬರುತ್ತೆ?
ಒಂದು ಕಂತು 18,300 ರೂಪಾಯಿ ಬರುತ್ತೆ ಸರ್.
ಓಕೆ, ಇನ್ನು 9 ಇದಾವಾ?
ಹಾಂ, 9 ಕಂತು ಮತ್ತು ಪರ್ಸ್ನಲ್ ಕಂತು ಇದೆ ಸರ್, ಅದು 11,200 ರೂಪಾಯಿ ಇದೆ ಸರ್.
ಅದು ಯಾವುದದು?
ಅದು ಪರ್ಸ್ನಲ್ ಬಾಡಿ ಮೇಲೆ ಕೊಡೋದು ಕಂತಿರುತ್ತಲ್ಲ, ಅದು ಒಂದು ಇನ್ನೊಂದು 8 ಕಂತಿದೆ ಸರ್ ಅದು.
ಹಾಂ.
ಟೋಟಲ್ ಒಟ್ಟು ಒಂದು 3 ಲಕ್ಷ ಒಳಗೆ ಇದೆ ಸರ್. ಮೇಲೆ ಇಲ್ಲ, ಒಂದು 2.80 2.90 ಇದೆ ಟೋಟಲ್ ಎಲ್ಲ ಸೇರಿ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಈಗ?
ಹಾಂ, ಗಾಡಿ ಈಗ ಪುಣೆಯಲ್ಲಿದ್ದೀನಿ ಸರ್ ನಾನು.
ಪುಣೆ?
ಹಾಂ, ಮುಂಬೈ ಪುಣೆ.
ಮತ್ತು ಇದು ಯಾವ್ದು ರಿಜಿಸ್ಟ್ರೇಷನ್, karnataka ನಾ ಪುಣೆನಾ?
Karnataka, ಮೈಸೂರು ರಿಜಿಸ್ಟ್ರೇಷನು.
ಹಾಂ.
ನಾನು ಇಲ್ಲೇ ಕೆಲಸ ಮಾಡೋದಲ್ವಾ, ಇಲ್ಲೇ ಒಂದು ಆಶ್ರಮದಲ್ಲಿ ನಾವು ಕೆಲಸ ಮಾಡೋದು.
ಓಕೆ.
ಇಲ್ಲಿ ಆಶ್ರಮದಲ್ಲಿ, ಇಲ್ಲಿ ಒಂದು ಅಳಂದಿ ಅಂತಿದೆ ಇಲ್ಲಿ ಪುಣೆದಲ್ಲಿ, ಅವ್ರ ಆಶ್ರಮದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು.
ಹಾಂ.
ಹಂಗಾಗಿ ನಾವು ಇಲ್ಲೇ ಗಾಡಿನೂ ಇಲ್ಲೇ ಯೂಸ್ ಮಾಡಿಕೊಂಡು ಅವ್ರ ಬಟ್ಟೆ ಎಲ್ಲ ಕಲೆಕ್ಟ್ ಮಾಡಿಕೊಡ್ತೀವಿ ಅವ್ರಿಗೆ.
ಹ್ಞೂ.
ಆ ಥರ ಇದು ಮಾಡ್ಕೊಂಡು ನಮಗೂ ಇದು ಬಾಡಿಗೆನೂ ಕೊಡ್ತಾರೆ, ಡೀಸೆಲು ಕೊಡ್ತಾರೆ, ನಮ್ಮ ಫ್ಯಾಮ್ಲಿಗೂ ಅಲ್ಲಿ ಅಡುಗೆ ಮಾಡೋ ಕೆಲಸ ಈ ಥರ ಇದೆ ಸರ್.
ಹಾಂ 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 ಹಾಂ.
ಹಾಂ, ನನಗೆ ಶುಗರ್ ಪೇಷಂಟು.
ಅದೇ ಈಗ ಪುಣೆದಲ್ಲೇನಾ ಗಾಡಿ ಇರೋದು?
ಹಾಂ ಸರ್, ಪುಣೆದಲ್ಲೇ ಇದೆ. ಅವರು ಬರ್ತೀನಂದರೆ ಬೇಕಾದ್ರೆ ಬೆಳಗಾಂವರೆಗೂ ತರ್ತೀವಿ ಬೇಕಾದ್ರೆ, ಅಲ್ಲಿಂದ ಆ ಕಡೆ ಅವ್ರು ಬರಲಿ, ಆ ಥರ.
ಓಹೋ, ಓಕೆ ಓಕೆ ಓಕೆ.
ಹಾಂ, karnataka ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲೇ ಗಾಡಿಲೇ ಇದೆ.
ಹಾಂ.
ಹಾಂ, ಕಾರ್ಡೆಲ್ಲ.
ಓಕೆ.
ಹಾಂ,
ಏನು ಹೇಳ್ತೀರಾ ಗಾಡಿ ರೇಟು?
ನಮಗೆ ಕೈಗೆ 4 ಲಕ್ಷ ಕೊಟ್ಟರೆ ಅವ್ರು loancontinue ಮಾಡ್ಕೊಂಡು ಹೋಗಲಿ ಸರ್.
4 ಲಕ್ಷ ಕೈ ಕೊಡ್ಬೇಕಾ?
ಹಾಂ, ಕೈಗೆ ಕೊಡಬೇಕು, loancontinue. ಇನ್ನೂ 2.80 ಏನೋ ಇದೆ ಎಲ್ಲ ಟೋಟಲು.
ಹ್ಞೂ ಹ್ಞೂ.
ಹಾಂ,
ಓಕೆ, ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಹೆಚ್ಚು ಕಮ್ಮಿ ಮಾತಾಡೋಣ ಸರ್ ಬಂದರೆ. ನಮಗೆ ಇನ್ನೂ ಜಾಸ್ತಿ ಬಿದ್ದುಬಿಟ್ಟಿದೆ ಸರ್ ಗಾಡಿಗೆ, ಒಂಥರ ಕಾರ್ ಥರ ಮಾಡಿಸ್ಬಿಟ್ಟಿದ್ದೀನಿ ನಾನು ಸ್ವಂತ ನಮ್ಮದು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.